ಪಾಂಡವಪುರ ಪಶು ಇಲಾಖೆ ವತಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆಯಡಿ ಆಯ್ಕೆಯಾದ ಫಲಾನುಭವಿ ರೈತರಿಗೆ ಎರಡು ಎಚ್ ಪಿ ವಿದ್ಯುತ್ ಚಾಲಿತ ಮೇವು ಕತ್ತರಿಸುವ ಯಂತ್ರಗಳನ್ನು ವಿತರಿಸಲಾಯಿತು. ಫಲಾನುಭವಿ ರೈತರಾದ ತಿಮ್ಮನಕೊಪ್ಪಲು ಸೌಭಾಗ್ಯಮ್ಮ, ಕೆನ್ನಾಳು ನಿಂಗಮ್ಮ, ಬೀರಶೆಟ್ಟಹಳ್ಳಿ ಬೋರಮ್ಮ, ಕಾಂತರಾಜು ಅವರಿಗೆ ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಮೇವು ಕತ್ತರಿಸುವ ಯಂತ್ರಗಳನ್ನು ವಿತರಿಸಿ ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದು ತಿಳಿಸಿದರು. ಇದೇ ವೇಳೆ ಪಶು ಇಲಾಖೆ ಸಹಾಯಕ ನಿರ್ದೇಶಕ ಡಾಕ್ಟರ್ ಮಹೇಂದ್ರ, ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ಸಿ ಎ ಅರವಿಂದ್, ಜಾನುವಾರು ಅಧಿಕಾರಿ ಕೆ ಪ್ರಕಾಶ್, ಜಾನುವಾರು ಅಭಿವೃದ್ಧಿ ಅಧಿಕಾರಿ ಇಂದ್ರಕುಮಾರ್, ಹಿರಿಯ ಪಶು ವೈದ್ಯಕೀಯ ಪರೀಕ್ಷಕ ಕೆ ಶಿವಲಿಂಗೇಗೌಡ, ಸಿಬ್ಬಂದಿಗಳಾದ ಸಚಿನ್, ಕದರೇಶ್, ಪಶು ಸಖಿಯರು ಇತರರಿದ್ದರು.
ಅದನ್ನ ಒಟ್ಟಿಗೆ ಒಂದ್ಸರಿ ನಾವು ಫಿಲ್ ಮಾಡ್ಕೊಂಡು ಮಾಡ್ಬೋದು sir. But daily but Rai but daily use ಮಾಡೋಕೆ ಏನಾಗುತ್ತೆ, ಡೈಲಿ ಯೂಸ್ ಮಾಡೇ ಮಾಡ್ತೀವಿ.
ಅದು ಬೇರೆ ಬ್ಯಾಗ್ ಬರ್ತವೆ, ಬ್ಯಾಗ್ ತುಂಬಿಸ್ಕೊಂಡು ಬರ್ತದೆ.
ಈ ಸಿಂಗಲ್ ಫೇಸ್ ಮೋಟ್ರ್ ಇದೆ, ತ್ರೀ ಫೇಸ್ ಏನು ಬೇಕು ಅದಕ್ಕೆ.
I think
Sir subsidy ಹದಿನೇಳು ಸಾವಿರ, fifty percent subsidy sir.
fifty percent main usage
Sir ಅದು ಮೇವಿನ ಎಫಿಷಿಯನ್ಸಿ ಕಟ್ ಮಾಡೋಕ್ಕೆ ಸರ್.
ಹಸಿಮೆಣಸಿನಕಾಯಿ
ಕಟ್ ಮಾಡೋದು ಅಂದರೆ ಹಸುಗಳು ಮೇವನ್ನ ವೇಸ್ಟ್ ಮಾಡ್ತೀವಿ, ಕ್ವಾಂಟಿಟಿ ಆಗುತ್ತೆ, ಕಾಳು ಕಡ್ಡಿ ಬಿಟ್ಬಿಡ್ತವೆ, ಅದು ಮಾತ್ರ ಬೇಕು ಅಂತ ಕಾಳು ಕಡ್ಡಿ ಎಲ್ಲ ವೇಸ್ಟ್ ಆಗುತ್ತೆ. ಸೊ ಫುಲ್ ಚಾಪ್ ಕಟ್ ಮಾಡಿ ಎಲ್ಲ ಫುಲ್ ಮಿಕ್ಸ್ ಮಾಡಿ ಹಾಕ್ಬಿಟ್ರೆ ಅಂತಂದರೆ ಕಂಪ್ಲೀಟಾಗಿ ಎಲ್ಲ ಅಂದರೆ ವೇಸ್ಟ್ ಮಾಡ್ತವೆ, ಟೋಟಲ್ ಇದು ಮೇವು ಉಪಯೋಗ ಸರ್. ಒಂದೇ ಮೇನ್ ಕಾನ್ಸೆಪ್ಟ್ ಚಾಪ್ ಕಟಿಂಗ್ ಮಾಡಿ
ಬಟ್ ಅನುಕೂಲ ಆಗುತ್ತೆ.
ಅನುಕೂಲ ಆಗುತ್ತೆ ಸರ್, ಅನುಕೂಲ ಆಗುತ್ತೆ ಸರ್. ತುಂಬ ಜನ ತಗೋತಾರೆ, ತುಂಬ ಡಿಮ್ಯಾಂಡ್ ಇದೆ ಸರ್ ನಮ್ಮ ಹತ್ರ.
ತುಂಬ ಡಿಮ್ಯಾಂಡ್ ಇದೆ ಸರ್.
ನಿಮ್ಮಣ್ಣಿದೆ ಅಂಗಡಿಲಿ ಹದಿನೇಳು ಸಾವಿರ ರೂಪಾಯಿ ಅಂತವ್ರೆ. ಇದು
ಸೇಮ್ ಅದು ಅವ್ರ ಸರ್. ಕೃಷಿ ಇಲಾಖೆಯಿಂದ ಏನು ಮಾಡ್ತಾರೆ ಅವರು?
ಸಬ್ಸಿಡಿ ಏನೋ ಹಂಗೆ ಅಂತ ಅರ್ಥ ಆಯ್ತು ನನಗೆ.
ಹೌದು ಸರ್, ಅದೇ ಕೃಷಿ ಇಲಾಖೆಯಿಂದ ಏನು ಮಾಡ್ತಾರೆ ಅವರು ಅಂದರೆ, ಅವರು ಅಂಗಡಿಗಳು ಕೃಷಿ ಇಲಾಖೆ ಟೈಪ್ ಆಗಿರ್ತಾರೆ, ಅವರು ಫಸ್ಟ್ ಕೊಟ್ಬಿಡ್ತಾರೆ ಅವರು ರೈತರುಗಳಿಗೆ ಅಗ್ರಿಕಲ್ಚರ್ ಅವ್ರ ಅಂಶ ಕ್ಲೀನ್ ಮಾಡ್ತಾರೆ ಸೇಮ್ ಲೈಕ್ ಡ್ರಿಪ್ ಇರಿಗೇಷನ್ ಮಾಡ್ತಾರೆ ಸರ್, ಸೇಮ್ ಆ ಥರ ಆ ಥರ ಇದು ಮಾಡ್ತಾರೆ.
ಅವ್ರು ಆಮೇಲೆ
ಅದು ಅಷ್ಟೇ ಅಮೌಂಟ್ ಟೋಟಲ್ ಅಮೌಂಟ್ ಮೂವತ್ತ್ನಾಲ್ಕು ಸಾವಿರ ರೂಪಾಯಿ ಅದು ಅಷ್ಟೇ ಆಗುತ್ತೆ ಸರ್.
ಬಟ್ ಅದೇ ಎಷ್ಟು ಯೂಶ್ವಲಿ ವರ್ಷಕ್ಕೆ ಎಷ್ಟು ಕೊಡ್ತೀರಿ ಇದನ್ನ?
ಸರ್ ಅದು ಡಿಪೆಂಡ್ ಸರ್, ಸ್ಕೀಮ್ ಬಂದಂಗೆ sir.
Last year
Last year last last time ಮೂರು ಬಂದಿದೆ ಸರ್,
ಮೂರೇ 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 ಸರ್, ನೀವೇ ಸೆಲೆಕ್ಟ್
ಆ
ಲಾಸ್ಟ್ ಟೈಮ್ ಮೂರೇ ಬಂದಿದೆ ಸರ್ ಲಾಸ್ಟ್ ಟೈಮ್.
ಮಾಡ್ಕೊಂಡಿದ್ದು ಮೂರೇ ಕೊಟ್ಟಿದ್ದು.
ಈ ಟೈಮ್ ಹತ್ತು ಬಂದಿದೆ ಸರ್.
ಈ ಸಲ ಹತ್ತಿದೆ.
ನಮ್ಮ ಬೇರೆ ತಾಲೂಕಲ್ಲಿ ನಾಲ್ಕು ಐದು ಬಂದಿದೆ, ನಮ್ಮ ತಾಲೂಕು ಹತ್ತು ಬಂದಿದೆ ಸರ್.
ಬಟ್ ಅಲ್ಲ, ಈ ಇದು ನಿಮ್ಮೊಬ್ರಿಗೆ ಯೂಸ್ ಮಾಡ್ತೀರಾ ಈಗ ಒಬ್ಬೊಬ್ರು ಮನೆಗೆ ಒಬ್ಬೊಬ್ರು
ಹಾಂ ಸರ್, ಒಬ್ರಿಗೆ ನಾವು ಮುಂಚೆ ನಾವು ಸರ್ ನಾವು ಒಂದು ಹತ್ತು ಹತ್ತು ವರ್ಷದಿಂದ ಸರ್ ಡೈರಿಗಳು ಕೊಡ್ತಿದ್ದೀವಿ ಸರ್.
ಕಮ್ಯುನಿಟಿ ಈ ಥರ
ಡೈರಿ ಹದಿನಾರು ವರ್ಷ ಜನವರಿ ಡೈರಿಗಳಿಗೆ ಒಂದೊಂದು ಡೈರಿಗಳು ಕೊಡ್ತೀವಿ ಸರ್. ನಮ್ಮ ಎಲ್ಲ ಡೈರಿಗಳು ಬಟ್ ಏನಾಯ್ತು ಅಂತಂದರೆ ರೈತರು ಅಲ್ಲಿಂದ ಮೇವು ತೊಗೊಂಡು ತುಂಬ ಅವ್ರವ್ರಿಗೆ ಬೇಕು.
ಇದು ನೀವು ಇದು ಅಂದರೆ ದಿನ ಕಟ್ ಮಾಡ್ತೀರಾ?
ಹೌದು ಸರ್, ದಿನ ಮಾಡ್ತೀವಿ. ನಾನು ಫಸ್ಟ್ ಹೋಗ್ತೀನಿ, ನೀನು ಫಸ್ಟ್ ಹೋಗ್ತೀನಿ ಅಂತ ಅದ್ರ ಮೇಲೆ ಅದು ಇದಾಗುತ್ತೆ. ಅದಕ್ಕೆ ಅದ್ರ ಬದಲು ನಾವು ಇಂಡಿವಿಜುವಲ್ ಕೊಡೋದು ಬೆಟರ್.
ಓಕೆ.
ಅದನ್ನ ಒಟ್ಟಿಗೆ ಒಂದ್ಸಲಿ ನಾವು ಫಿಲ್ ಮಾಡ್ಕೊಂಡು ಮಾಡ್ಬೋದು ಬಟ್ ಡೈಲಿ ಬಟ್ ರೈ ಬಟ್ ಡೈಲಿ ಯೂಸ್ ಮಾಡೋಕೆ ಏನಾಗುತ್ತೆ, ಡೈಲಿ ಯೂಸ್ ಮಾಡೇ ಮಾಡ್ತೀವಿ.
ಅದು ಬೇರೆ ಬ್ಯಾಗ್ ಬರ್ತವೆ, ಬ್ಯಾಗ್ ತುಂಬಿಸ್ಕೊಂಡು ಬರ್ತವೆ.
ಸಿಂಗಲ್ ಫೇಸ್ ಮೋಟರ್ ಇದೆ, ತ್ರೀ ಫೇಸ್ ಏನು ಬೇಕಿಲ್ಲ ಅದಕ್ಕೆ.
ಅಲ್ಲ, I think.
ಅದು.